ರಾಜ್ಯಪಾಲರು ಬರ್ತಾ ಇರುವಂತಹ ಮೂಮೆಂಟ್ ಅಲ್ಲಿ ಇಡೀ ಪ್ಲೇಸ್ ಅನ್ನ ಚೆಕ್ ಮಾಡಬೇಕು. ಅದಕ್ಕೋಸ್ಕರ ರಕ್ಷಣಾ ಅಧಿಕಾರಿಗಳು ಪದೇ ಪದೇ ಬರ್ತಾನೆ ಇದ್ದಾರೆ. ನಮಗೊಂದು ಹೆಮ್ಮೆ ಅಲ್ವಾ? ತುಂಬಾ ಸಂತೋಷ ಆಗ್ತಾ ಇದೆಯಾ ಇಲ್ಲ? ಆ ನಿಟ್ಟಿನಲ್ಲಿ DYSP ಆದ ಮಹೇಶ್ ಸರ್ ಬಂದಿದ್ದಾರೆ, ನಮ್ಮ ಇನ್ಸ್ಪೆಕ್ಟರ್ ಆದ ಸಿದ್ದಿಕ್ ಸರ್ ಬಂದಿದ್ದಾರೆ. ಆ ಸಿದ್ದಿಕ್ ಸರ್ ನಿಮ್ಮನ್ನೆಲ್ಲ ಕುರಿತು ಮಾತಾಡೋದಕ್ಕಿಂತ ಒಂದು ಶುಭ ಕೋರ್ಲಿ, ನೀವು ಒಂದು ಅಚೀವ್ಮೆಂಟ್ ಮಾಡ್ತಾ ಇದ್ದೀರಿ, ಶುಭ ಕೋರ್ಲಿ ಅಂತ ಹೇಳಿ ಸಿದ್ದಿಕ್ ಸರ್ಗೆ ಮತ್ತು ಮಹೇಶ್ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಪ್ರಾರ್ಥಿಸ್ಕೊಳ್ತೀನಿ.
ಎಲ್ರಿಗೆ ನಮಸ್ಕಾರ. ನಾಳೆ ದಿನ ಈ ರಾಜ್ಯದ, ಕರ್ನಾಟಕ ರಾಜ್ಯದ ಘನತೆವೆತ್ತ ರಾಜ್ಯಪಾಲರಾದಂಥ ತಾವರ್ ಚಂದ್ ಗೆಹ್ಲೋಟ್ ಜಿ ಅವರು ತಮ್ಮ ಜೊತೆ ಬಂದು ಕಾರ್ಯಕ್ರಮಕ್ಕೆ ಹಾಜರಾಗಿ ಉದ್ದೇಶಿಸಿ ಮಾತಾಡ್ತಾರಂತ ಬಹಳ ಒಂದು ಹೆಮ್ಮೆಯ ವಿಚಾರ. ಯಾಕೆ ಅಂತಂದ್ರೆ ನೀವೇನು ಸಾಧನೆ ಮಾಡ್ತಾ ಇದೀರಲ್ವಾ, ಇದು ಸಾಮಾನ್ಯ ಸಾಧನೆ ಅಲ್ಲ, ವಿಶ್ವಮಟ್ಟದ ದಾಖಲೆ ಮಾಡುವಂತ ಸಾಧನೆಯನ್ನ ತಾವು ಮಾಡ್ತಾ ಇದ್ರೆ ಅದಕ್ಕೆ ಭಾಗವಹಿಸಿ ಅದನ್ನ ಸಾಕ್ಷಿ ಆಗೋದಕ್ಕೆ ಗವರ್ನರೇ ಬರ್ತಾ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ನೀವು ಮಾಡುವಂತ ಸಾಧನೆ ಅದು ವರ್ಡ್ಸ್ ಅಲ್ಲಿ ಡಿಸ್ಕ್ರೈಬ್ ಮಾಡಕ್ಕೆ ಆಗೋದಿಲ್ಲ. ಆ ಒಂದು ಮಹತ್ವದ ಸಾಧನೆ ಮಾಡ್ತಾ ಇದ್ದೀರಾ. ಮೊನ್ನೆ ದಿನ ನಾನು ತಮ್ಮ ಹತ್ರ ಮಾತಾಡಬೇಕಾದ್ರೆ ಹೇಳಿದೆ, ಈ ನಿಮ್ಮ telescope ಏನೊಂದು ಕಾರ್ಯಕ್ರಮ ಮಾಡ್ತಾ ಇದ್ರಿ, ಈ ಮಕ್ಕಳಲ್ಲಿ ಈ ಕಾರ್ಯಕ್ರಮ ಇಡೀ ಪ್ರಪಂಚದಾದ್ಯಂತ ಪ್ರಚಾರ ಆಗ್ತದೆ. ಹೆಚ್ಚಾಗಿ ನಮ್ಮ ಕರ್ನಾಟಕದಲ್ಲಿ ಎಲ್ಲಾ ಮಕ್ಕಳಿಗೂ ಇದೊಂದು ಪ್ರೇರಣೆಯಾಗಿ ನಿಮ್ಮ ದೃಷ್ಟಿಕೋನವೂ ಸಹ, ಮೊನ್ನೆ ಹೇಳ್ದೆ ಹೇಳ್ತಿದ್ದೆ, ದೃಷ್ಟಿಕೋನ ಸಹ ಬದಲಾಗ್ಬೇಕು. ಟೆಲಿಸ್ಕೋಪಿಕ್ ವ್ಯೂ ಅಂತಾರಲ್ವಾ, ಟೆಲಿಸ್ಕೋಪಿಕ್ ಅಂತಂದ್ರೆ ಲಕ್ಷ ಲಕ್ಷ ಕಿಲೋಮೀಟರ್, ಲಕ್ಷ ಅಲ್ಲ ಕೋಟಿ ಲೈಟ್ ಇಯರ್ಸ್ ಅಂತ ಹೇಳ್ತೀವಿ ನಾವು. ಲೈಟ್ ಇಯರ್ಸ್ ಅಂತಂದ್ರೆ the light travels at speed of light, ರಫ್ಲಿ 3 lakh kilometers per second. So ಆ ಸ್ಪೀಡ್ ಅಲ್ಲಿ ಟ್ರಾವೆಲ್ ಮಾಡುವಂತ ಸೆಲೆಸ್ಟಿಯಲ್ ಬಾಡೀಸ್ ಏನಿದೆ, ಸ್ಟಾರ್ಸ್ ಇರ್ಬೋದು, ಪ್ಲಾನೆಟ್ಸ್ ಇರ್ಬೋದು, ಗ್ಯಾಲಕ್ಸೀಸ್, ಇವೆಲ್ಲ ಏನಿದೆ ಎಂಟೈರ್ ಯೂನಿವರ್ಸ್ ಅಲ್ಲಿ ನೋಡ್ಬೇಕು ಅಂತಂದ್ರೆ the only thing which is possible, ಸಾಧ್ಯ ಯಾವ್ದು ಅಂತಂದ್ರೆ telescope. ಬೇರೆ ರೀತಿ ಏನು ಕಾಸ್ಮಿಕ್ ರೇಡಿಯೇಷನ್ಸ್ ಇದೆ, ಬಾಹ್ಯಾಕಾಶದಲ್ಲಿ ಇರುವಂತಹ ರೇಡಿಯೇಷನ್ಸ್ ಮೆಜರ್ ಮಾಡಕ್ಕೆ ಬಹಳಷ್ಟು ಒಂದು ಸಾಧನೆಗಳಿದಾವೆ. ಆದ್ರೆ telescope ಅಲ್ಲಿ ವಿಜುವಲ್ ಅಬ್ಸರ್ವೇಷನ್ಸ್ ಮಾಡಿ ಮಾಡುವಂತ ಸಾಧನೆ ನೀವು ಮಾಡ್ತಾ ಇದ್ದೀರಾ. ಅದು ಈ ಚಿಕ್ಕ ವಯಸ್ಸಲ್ಲಿ ನೀವು ಮಾಡೋದ್ರಿಂದ ಈ ಕಾರ್ಯಕ್ರಮ ನಾನು ವಿಜ್ಞಾನಿ ಅನ್ನೋ ಒಂದು ಕಾರ್ಯಕ್ರಮ ತಾವೇನ್ ಮಾಡ್ತಾ ಇದ್ದೀರಾ, ಇದಕ್ಕೆ ಈ ಹಿನ್ನೆಲೆಯಲ್ಲಿ hulikal nataraj ಸರ್ ಮುಂಚೂಣಿಯಲ್ಲಿ ನಿಂತು ಇದನ್ನ ಯಶಸ್ವಿಯಾಗಿ ಕಾರ್ಯಕ್ರಮ ಮೂಡಿ ಬಂದಿದೆ. ನಮಗೂ ಸಹ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಇಂಥ ಒಂದು ಕಾರ್ಯಕ್ರಮ ನಡೆದಿದೆ ಅನ್ನೋದಕ್ಕೆ ಬಹಳಷ್ಟು ಹೆಮ್ಮೆ ಇದೆ. ತಮ್ಮೆಲ್ಲರಿಗೂ ಶುಭವಾಗ್ಲಿ ಅಂತ ಹಾರೈಸ್ತಾ ಮತ್ತೊಮ್ಮೆ ನನಗೆ ಇಲ್ಲಿ ಮಾತನಾಡಕ್ಕೆ ಅವಕಾಶ ತಮ್ಮೆಲ್ಲರಿಗೂ ನಮಸ್ಕಾರ.